ವ್ಯಕ್ತಿಗಳನ್ನ ನೀವು ಬಿಡು ಮುಖಾಂತರ ಅವ್ರ ಮೇಲೆ ಕ್ರಮ ಕೈಗೊಳ್ಳಿಲ್ಲ ಅಂದ್ರೆ ಬಹಳಷ್ಟು ಸಮಸ್ಯೆಗಳಾಗ್ತವೆ ಇವತ್ತು ದುರ್ದೈವದ ಸಂಗತಿ ಅಂದ್ರೆ ಗೃಹ ಇಲಾಖೆ ಮೇಲೆ ಇವತ್ತು ಬರೀ ಟ್ರಾನ್ಸ್ಫರ್ ನಲ್ಲಿ ಅವರು ಮಗ್ನರಾಗಿದ್ದಾರೆ ಹೊರತು ನೋಡಿ ಇವತ್ತು ಈ ಹುಡುಗಿ ಸಾವಿಗೆ ಕಾರಣ ಆಗಿ ಅವತ್ತಿನ ದಿವಸ ಏನು ಒಂದು ವಾರದಿಂದ ಈ ಘಟನೆ ನಡೆದಾಗ ಯಾವತ್ತು ತಿಳಿದ ತಕ್ಷಣ ಅಜ್ಜಿ ಮತ್ತು ಅಜ್ಜಿಯ ಈ ವಿದ್ಯಾರ್ಥಿ ಈ ಏನು ಕೊಲೆ ಆಗಿದೆ ಹುಡುಗಿ ಅವರ ತಂಗಿ ಇಬ್ಬರು ಹೋಗಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಹೇಳಿದ್ದಾರೆ ಆದರೆ ಇವತ್ತು ದಿವ್ಯ ನಿರ್ದ ನಿರ್ಲಕ್ಷ್ಯವನ್ನು ವಹಿಸಿದ್ದ ಕಾರಣಕ್ಕಾಗಿ ಇವತ್ತು ಈ ಕೊಲೆ ಆಗಿದೆ ಅನ್ನುವಂಥದ್ದನ್ನು ಭಾಳ ಸ್ಪಷ್ಟವಾಗಿ ಕಾಣ್ತಾ ಇದೆ ಅವತ್ತೇನಾದರೂ ಪೊಲೀಸ್ ಇಲಾಖೆಯವರು ತಕ್ಷಣ ಕ್ರಮ ಕೈಗೊಂಡಿದ್ದು ಅವತ್ತೇ ಅವನ್ನು ಕರೆಸಿ ಅವರ ಮಾತಿನಲ್ಲಿ ಹೇಳಿದ್ರು ಅಂತಂದರೆ ಬಹುಶಃ ಈ ಹತ್ಯೆ ಆಗಕ್ಕೆ ಸಾಧ್ಯದಿಲ್ಲ ಇವತ್ತು ಪೊಲೀಸರ ವೈಫಲ್ಯ ಇದರಲ್ಲಿ ಭಾಳ ಸ್ಪಷ್ಟವಾಗಿ ಎದ್ದು ಕಾಣ್ತಾ ಇದೆ ಅದ್ರ ಜೊತೆಗೆ ರಾಜ್ಯ ಸರ್ಕಾರ ಕೂಡ ಇವತ್ತು ವೈಫಲ್ಯ ಇಡೀ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಅನ್ನೋದು ಹದಗೆಟ್ಟು ಹೋಗಿದೆ ಅನ್ನೋಂಥದ್ದನ್ನು ಭಾಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ ಇವತ್ತು ಬರೀ ಟ್ರಾನ್ಸ್ಫರ್ ದಂಧೆಯಲ್ಲಿ ಅವರು ಬೀಸಿಯಾಗಿದ್ದ ಕಾರಣಕ್ಕಾಗಿ ಗೃಹ ಇಲಾಖೆ ನಾವು ಪೊಲೀಸರು ಭಾಳ ಸ್ಪಷ್ಟತೆ ಐತಿ ಪೊಲೀಸರಿಗೆ ನಾವು ಸರಿಯಾಗಿ ಫ್ರೀ ಹ್ಯಾಂಡ್ ಕೊಟ್ಟು ಕೆಲಸವನ್ನು ಕೊಟ್ಟರೆ ಅವ್ರು ಏನು ಮಾಡಬೇಕು ಅದು ಮಾಡೋತಕ್ಕಂಥದ್ದು ಇದ್ದಾರೆ ಆದರೆ ದುರ್ದೈವ ಅಂತಂದರೆ ಇವತ್ತು ಈ ರೀತಿಯಾದಂಥ ಹೇಳಿಕೆಗಳನ್ನು ಕೊಡೋ ಮುಖಾಂತರ ಪೊಲೀಸರನ್ನು ತಪ್ಪಿಸುವಂಥ ಕೆಲಸವನ್ನು ಕೂಡ ಇವತ್ತು ಆಗ್ತಾಯಿದೆ ಪೊಲೀಸರಿಗೆ ಫ್ರೀ ಹ್ಯಾಂಡ್ ಅನ್ನುವಂಥದ್ದು ಯಾವುದೂ ಕೂಡ ಇಲ್ಲ ಆ ಕಾರಣಕ್ಕಾಗಿ ರಾಜ್ಯ ಸರ್ಕಾರನೇ ಸಂಪೂರ್ಣ ಇದರ ಹೊಣೆಯನ್ನು ಹೊರಬೇಕಾಗತ್ತೆ ಯಾಕಂದರೆ ಒಂದು ವಾರ ಇನ್ನು ಇನ್ನು ಹೋಗಿ ಈ ರೀತಿ ಆಗೈತಿ ನೇಹ ಹತ್ಯೆ ಏನಾಗೈತಿ ಅದಕ್ಕಿಂತ ಕೆಟ್ಟು ನಿನ್ನ ಹತ್ಯೆ ಮಾಡ್ತೀನಿ ಅಂತ ಹೇಳಿದ ಮೇಲೂ ಕೂಡ ಇವತ್ತು ಇಲಾಖೆ ಕ್ರಮ ಕೈಗೊಳ್ಳೋದ ಕಾರಣಕ್ಕಾಗಿ ಒಂದು ಅಮಾಯಕ ಯುವತಿಯ ಕೊಲೆಗೆ ಸರ್ಕಾರನೂ ಅಷ್ಟೇ ಕಾರಣ ಅನ್ನುವಂಥದ್ದನ್ನು ಭಾಳ ಸ್ಪಷ್ಟವಾಗಿ ಹೇಳ್ತೀವಿ ಕೇವಲ ಬಿಜೆಪಿ ಹೋರಾಟ ಹಿಂದೂ ಮುಸ್ಲಿಮ್ ಇದ್ರೆ ಮಾತ್ರ ಬರುತ್ತೆ ಇಂಥ ಟೈಮಲ್ಲಿ ಬರಲ್ಲ ಅಂತ ಒಂದು ಆರೋಪಕ್ಕೆ ನೋಡಿ ನಾವು ಭಾಳ ಸ್ಪಷ್ಟವಾಗಿ ಹೇಳ್ತೀನಿ ಕೊಲೆ ಅದು ಜಾತಿಗೆ ಸೀಮಿತ ಆಗಿರೋಂಗಿಲ್ಲ ಯಾವುದು ಕೂಡ ಒಂದು ಕೊಲೆ ಅನ್ನೋಂಥದನ್ನು ಇವತ್ತು ನಾನೇ ಬಂದಿದ್ದೇನೆ ನಾನೀಗ ಅವತ್ತು ಅವ್ರ ಮನೆಯವ್ರ ಜೊತೆ ಮಾತಾಡಿದ್ದೇನೆ ಪೋಸ್ಟ್ ಮಾರ್ಟಮ್ ನಡೆದಾಗೂ ಕೂಡ ಹೋಗಿ ಕುತ್ಕೊಂಡು ನೋಡಿದ್ದೀನಿ ಕೇಳಿದ್ದೀನಿ ಡಾಕ್ಟರ್ ಜೊತೆ ಮಾತಾಡುವಂಥದ್ದಾಗಿದೆ ಯಾವುದೇ ಕೊಲೆ ಜಾತಿ ಮತ ಪಂಥಕ್ಕೆ ಹಚ್ಚಬಾರದು ಯಾರೇ ಬೇಕಾದವರಾಗಲಿ ಇವತ್ತು ಈ ಕೊಲೆಗಡೆ ಕೊಂಡು ನಾವು ಭಾಳ ಸ್ಪಷ್ಟವಾಗಿ